ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತೀನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಮೊಟ್ಟೆ ಆಮ್ಲೆಟ್ ಮಾಡಾಕತ್ತೀನಿ ರೀ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು 2 ಮೊಟ್ಟೆ ತೊಗೊಂಡೀನಿ ರೀ, ಒಂದು ಬಟ್ಲ ತೊಗೊಂಡಿನಿ, ಅದ್ರೊಳಗೆ ಖಾರ ಪುಡಿ ಹಾಕ್ಕೊಂಡೀನಿ ರೀ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಇವೆರಡು ಮೊಟ್ಟೆ ಇದ್ರೊಳಗೆ ಹಾಕೋತೀನಿ ನೋಡಿರಿ. ಹಾಕ್ಕೊಂಡು ಒಂದು ಚಮಚ ತೊಂದು ಫುಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗ್ಬೇಕು ನೋಡಿರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ, ಭಾಳ ಉಪ್ಪು ಹಾಕೋಬಾರ್ದು. ಅದಕ್ಕೆ ನಾವು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡ ನಾವು ಉಪ್ಪು ಹಾಕ್ಕೊಂಡೀನಿ ನೋಡಿರಿ. ಈಗ ಒಂದು ತವಿ ಇಟ್ಕೋತೀನಿ ರೀ. ತವಿ ಅಂದ್ರೆ ಒಂದು ಇದು ಐತ್ರಿ, ಈ ತವಿ ಐತಿ. ತವಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನ ಹಾಕೋತೀನಿ ನೋಡಿರಿ. ಈಗ ಎಣ್ಣೆ ಕಾಯಿನ ಇದನ್ನ ಹಾಕ್ಕೊಳ್ಳೋಣ್ರಿ. ಈ ಥರನೇ ಇತ್ತಂದ್ರೆ ಯೂಸ್ ಮಾಡಿರಿ. ತವಿಕ್ಕಿಂತಲೂ ಈ ಥರ ಇರ್ತಾವೆ ನೋಡಿರಿ ಪಲ್ಯ ಮಾಡೋವು ಕಡಾಯಿ ಥರ. ಆ ಥರ ಇತ್ತು ಅಂದ್ರೆ ಚೆನ್ನಾಗಿ ಆತಾವು ತತ್ತಿ ಆಮ್ಲೆಟ. ಈಗ ನೋಡಿರಿ ಈ ಥರ ಎಲ್ಲ ಕಡೆ ಇದು ಮಾಡ್ಕೊಳ್ಳೋದು. ಚೆನ್ನಾಗಿ ಒಂದು ಕಡ್ಚಿ ತೊಗೊಂಡು ಎಲ್ಲ ಕಡೆ ಹೊಳ್ಸೋದ್ರಿ. ಅಂದ್ರೆ ನೀವು ಹಸಿದಿದ್ದಾಗಲೇ ಹಿಂಗೆ ಹೊಳ್ಸ್ಕೊಬಾರ್ದ್ರಿ. ಎಲ್ಲ ತತ್ತಿ ಎಲ್ಲ ಮ್ಯಾಗಿಂದೆಲ್ಲ ಹುರಿದಂಗೆ ಆಗಬೇಕು, ಆಮೇಲೆ ಮತ್ತೊಂದು ಕಡೆ ಹೊಳ್ಸ್ಕೋಬೇಕು ನೋಡಿರಿ. ಈ ಥರ ಮಾಡ್ಲತ್ತ ನೋಡಿರಿ. ಈಗ ಎಲ್ಲೆಲ್ಲಿ ಇದು ಆಗೈತ್ಲ, ಅಲ್ಲಲ್ಲಿ ಗ್ಯಾಪ್ ಆಗೈತ್ಲ, ಅಲ್ಲಲ್ಲಿ ಈ ತತ್ತಿದ ಈ ಥರ ಮಾಡ್ಕೊಳ್ಳೋದು. ಅಂದ್ರೆ ನಮ್ಮ ಅರ್ಜೆಂಟ ನಮ್ಗೆ ಹಸು ಆಗಿದ್ದು ಅಂದ್ರೆ ಈ ಥರ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬ್ತೈತ್ರಿ ನೋಡಿರಿ. ಈ ಥರ ಮಾಡೋದು. ಈಗ ಹೊಳಸ್ಕೋತೀನಿ ನೋಡಿರಿ ನಾನು. ಎಲ್ಲ ತತ್ತಿ ಎಲ್ಲ ಹುರಿದಿರ್ಬೇಕ್ರಿ, ಮ್ಯಾಗಿನ ಸೈಡ್ ಎಲ್ಲ ಹುರಿದಿರಬೇಕು. ಆಮೇಲೆ ಹೊಳಸ್ಕೋಬೇಕ್ರಿ ಇದನ್ನ. ಈಗ ಹೊಳಸ್ಕೊಂಡು ಹಾಕೋತೀನಿ ನೋಡಿರಿ ನಾನು. ಈಗ ನೋಡಿರಿ ಹೊಳಸ್ಕೊಳತ್ತೀನಿ. ಈ ಥರ ಹೊಳಸ್ಕೋಬೇಕ್ರಿ. ಅಂದರೆ ಎರಡೂ ಭಾಗ ಚೆನ್ನಾಗಿ ಬೇಯಬೇಕು. ಎರಡೂ ಭಾಗ ಬೇಯೋದ್ರಿಂದ ತತ್ತಿ ಸ್ವಲ್ಪ ದಪ್ಪ ಆಗ್ತೈತ್ರಿ ನೋಡಿರಿ. ಈ ಥರ ದಪ್ಪ ಆಗೈತಿ, ಎಡ ತತ್ತಿಗೆ ಇಷ್ಟು ಥರ ಆಗೈತಿ, ದಪ್ಪ ಆಗೈತಿ ನೋಡಿರಿ. ಆಯ್ತು, ಎರಡೂ ಕಡೆ ಬೇಯ್ದು ಪ್ಲೇಟಿಗೆ ಹಾಕೋತೀನಿ ನೋಡಿರಿ. ಇದು ಕಟ್ಟಿ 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 ಜೋಳದ ರೊಟ್ಟಿ ಒಳಗೆ, ಸಜ್ಜಿ ರೊಟ್ಟಿ ಒಳಗೆ, ಚಪಾತಿ, ರೈಸು ಎಲ್ಲದ್ರೊಳಗೂ ತಿನ್ಬೋದು ರೀ ಆಮ್ಲೆಟ. ಏನು ರೈಸ ಏನೂ ಇಲ್ಲ ಅಂದ್ರೆ ಬರೆದು ತಿನ್ಬೋದು. ಈಗ ನೋಡಿರಿ ಈ ಥರ ಆಗೈತಿ ಆಮ್ಲೆಟ, ಚೆನ್ನಾಗತ್ತೈತಿ. ಹಸು ಆಗಿದ್ದು ಅಂದ್ರೆ ಮಾಡ್ಕೊಂಡು ತಿನ್ಬೋದು ಇದು. ಅಂದರೆ ಏನಿಲ್ಲಪ್ಪ ಅಂದಾಗ ಆಮ್ಲೆಟ್ ತತ್ತಿ ಇದ್ದಂದ್ರೆ ಈ ಥರ ಆಮ್ಲೆಟ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.